ಇದು ಲಾಸ್ಟ್ ಲವ್. ಹಾಯ್ ಬಾಯ್ ಮಾಡು. ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಯಾವಾಗಲೂ ಒಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ನಮ್ಮಕ್ಕ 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 ಅಂತ ಹೇಳ್ಬಿಟ್ಟು. ಸೊ ಅವಳು ನಾನಿವತ್ತು ಪರಿಚಯ ಮಾಡಿಸ್ಕೊಡ್ತೀನಿ. ಅವಳು ಇನ್ನೂ 1 ಅವರಿಂದ ರೆಡಿ ಆಗ್ತಾನೆ ಇದ್ದಾಳೆ. ಟಡಾ, ಬೋಂಡು ಅಂತ ನನ್ನ ಫೇವ್ರೆಟ್ ಆ್ಯಕ್ಚುಲಿ. ನನ್ನ ಕಾಲೇಜಲ್ಲಿ ಸೀನಿಯರು, ನನ್ನ ಸ್ಕೂಲಲ್ಲೂ ಸೀನಿಯರು. ಎಷ್ಟು ವರ್ಷ ಆಯಿತು ನಾವಿಬ್ಬರು ಫ್ರೆಂಡ್ಸ್ ಆಗಿ?
19 years.
19 ವರ್ಷ ಆಯಿತು. ಅದೇ ಬಾಂಡಿಂಗ್ ಇದೆ, ಬಾಂಡಿಂಗ್ ಜಾಸ್ತಿ ಆಗ್ತಾ ಹೋಗ್ತಿದೆ ಪ್ರತಿ ದಿನ ದಿನ. ಎಲ್ಲ ಹೇಳ್ತಾರೆ 1 ವರ್ಷ 2 ವರ್ಷ ಅಥವಾ 1 ವರ್ಷಕ್ಕೆ 1000 ಫ್ರೆಂಡ್ಸ್ ಅಂತ ಹೇಳ್ಬಿಟ್ಟು. ನಾವು 19 ವರ್ಷದಿಂದ, ಅಂದ್ರೆ ಅವಳು ಸ್ಕೂಲ್ ಡೇಸಲ್ಲಿ ನನ್ನನ್ನು ಜಾಸ್ತಿ ನೋಡಿದಾಳೆ, ಸ್ವಲ್ಪ ತರಲೆ ತುಂಟಿ ನಾನು ಜಾಸ್ತಿ ಸ್ಕೂಲಲ್ಲೆಲ್ಲ, ಸೊ ನೋಡಿದಾಳೆ. PUCಯಿಂದ ನಮ್ದು ಜಾಸ್ತಿ ಬಾಂಡಿಂಗ್ ಶುರುವಾಯಿತು. PUC ಡಿಗ್ರಿಲೆಲ್ಲ ಫುಲ್ ಒಂದೇ ಕಾಲೇಜು. ನನ್ನ ಸೀನಿಯರು, ನಾನು ಯಾವಾಗಲೂ ಸೀನಿಯರ್ಸ್ ಜೊತೆನೇ ಜಾಸ್ತಿ ಓಡಾಡ್ತಿದ್ದೆ. ಸೊ ಹಾಗಾಗಿ ಇವಳು ನನ್ನ ಬೆಸ್ಟ್ ಫ್ರೆಂಡು, ಬೆಸ್ಟ್ ಅಕ್ಕ, ಮತ್ತು ಬೆಸ್ಟ್. ನಂಗೆ ಒಂದೊಂದ್ಸಲ ನಾನು ತುಂಬ ಸತಿ ಹೇಳಿದ್ದೀನಿ ಇವಳು ನಂಗೆ ಸೆಕೆಂಡ್ ಮದರ್ ಥರ ಅಂತ ಹೇಳ್ಬಿಟ್ಟು. ನಾನು ಇವಳು ಬೆಂಗಳೂರಲ್ಲಿ ಬ್ಯಾಚುಲರ್ ಲೈಫ್ನ ಲೀಡ್ ಮಾಡುವಾಗ ನನ್ನ ರೂಮಲ್ಲಿ ಇವಳು ಎಷ್ಟೋ ದಿನ ಇದ್ಲು. ಆಗ ಸೀರಿಯಸ್ ಆಗಿ ನಿಂಗೆ ನೆನಪಿದ್ಯಾ ಅಕ್ಕ, ನೀನು ನನಗೋಸ್ಕರ ಬೆಳಗ್ಗೆ ಎದ್ದು ತಿಂಡಿ ಮಾಡಿಟ್ಟು ಬಿಸಿನೀರು ರೆಡಿ ಮಾಡಿ ಇಟ್ಟು ಕಾಯ್ತಾ ಇದ್ದೆ. ನಾನು ಎಬ್ಬರಿಸ್ತಿರ್ಲಿಲ್ಲ, ಇವಳು ಎದ್ದು ಸ್ನಾನ ಮಾಡ್ಕೊ ಹೋಗು ಆ ಥರ ಹೇಳ್ತಿರ್ಲಿಲ್ಲ. ನಾನು ಎದ್ದು, ನಾನು ಆಮೇಲೆ ಸ್ನಾನಕ್ಕೆ ಹೋಗಿ ಬಂದ್ಮೇಲೆ ನಾನು ತಿಂಡಿ ತಿಂದ್ಬಿಟ್ಟು ನನ್ನ ಪಾತ್ರೆ ತೊಳೆಯೋದು ಒಂದೇ ಕೆಲಸ, ಅಡುಗೆ ಮಾಡೋದು, ನನ್ನನ್ನು ಕೇರ್ ಮಾಡೋದು ಎಲ್ಲ ಇವಳೆ. ನನಗೆ ಏನಿಷ್ಟ ಏನಿಷ್ಟ ಇಲ್ಲ ಎಲ್ಲ ನೋಡ್ಕೊಂಡು ಜಾಸ್ತಿ ಇವಳೆ ನನಗೆ. ನನ್ನ ರೂಮ್ಮೇಟ್ಸಲ್ಲೇ one of the best roommate ಅಂತಂದರೆ ಇವಳೆ ನನಗೆ. ಅಷ್ಟು ಚಂದ ನೋಡ್ಕೊಂಡಿದ್ದಾಳೆ. ಚಿಂಟು, ಲತಕ್ಕ ಅವರೆಲ್ಲ ನನ್ನ ರೂಮ್ಮೇಟ್ಸು, ಬಟ್ ಚಂದ ನೋಡ್ಕೊಂಡಿದ್ದಾರೆ. ಬಟ್ ಇವಳು ಒನ್ ಆಫ್ the best ಅದರಲ್ಲಿ.
ಆ ಥರ ಎಲ್ಲ ಏನೂ ಇಲ್ಲ. ನನಗೊಂದು ಸ್ವಂತ ತಂಗಿ ಇದ್ದಿದ್ರೆ ನಾನು ಹೆಂಗೆ ನೋಡ್ಕೋತಿದ್ನೋ ಅದಕ್ಕಿಂತ ಹೆಚ್ಚಾಗೆ ನೋಡ್ಕೊಂಡಿದ್ದೀನಿ ಅಷ್ಟೇ.
ಆದ್ರೆ ಅಷ್ಟೇ ಹೊಡೆದಾಡ್ತೀವಿ ಒಂದೊಂದ್ಸಲ, ಯಾವ್ದಾದ್ರು ಒಂದು ವಿಷಯ ಸಿಕ್ಬಿಟ್ರೆ ಇರಿಟೇಟ್ ಆಗಿ ಒಂದು ಕೂಗಾಡ್ತೀವಿ ಕೂಗಾಡ್ತೀವಿ, ಸರ್ರಿ ಕೂಗಾಡ್ತೀವಿ, ಮತ್ತೆ ಇದೇ ಬಾಂಡಿಂಗ್. ಮತ್ತೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ, ಆಕ್ಚುಲಿ ನಾವು ಇತ್ತೀಚಿನ ದಿನಗಳಲ್ಲಿ ಚೂಡಿದಾರು, ಕುರ್ತಾ ಸೆಟ್ಸ್ ವಿಡಿಯೋ ಎಲ್ಲ ಮಾಡಿ ಹಾಕ್ತಾ ಇದ್ವಿ. ನಾನು ಹೇಳ್ತಾ ಇದ್ದೆ ಅಕ್ಕ ನೋಡ್ಕೊಳ್ತಾಳೆ ಅಂತ ಹೇಳ್ಬಿಟ್ಟು. ಆಕ್ಚುಲಿ ಆ ಬಿಸ್ನೆಸ್ಸು ನಾವಿಬ್ರು ಸೇರಿ ಶುರು ಮಾಡಿದ್ದು.
ಶುರು ಮಾಡಿರೋದು.
ಆಕ್ಚುಲಿ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ನಾವು ನಿಜವಾಗ್ಲೂ ಹೇಳ್ತಿದ್ದೀನಿ, ತುಂಬಾ ಓವರ್ ಪ್ರಾಫಿಟ್ ಆ ಥರ ಎಲ್ಲ ಏನು ಇಟ್ಕೊಳ್ದಲೆ ಒಂದು ನಮಗೂ ಒಂದು ಪ್ರಾಫಿಟ್ ಬೇಕು. ಏಯ್ ಬಾಪಾ, ಪ್ರಾಫಿಟ್ ಅಂತ ಏನ್ ಇಟ್ಕೊಂಡಲೆ ಒಂದೇನೋ ಒಂದ್ ಮಾಡ್ಬೇಕು, ಬಿಸ್ನೆಸ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಶುರು ಮಾಡಿದೀವಿ ನಾನು ಮತ್ತೆ ಅಕ್ಕ. ಒಂದು ಇಲ್ಲಿವರೆಗೂ ಒಂದು 3 to 4 lakhs ವರೆಗೂ, 5 lakhs ಅಂತ ಅನ್ಕೊಳ್ಳಿ, ಇಲ್ಲಿವರೆಗೂ ಇನ್ವೆಸ್ಟ್ಮೆಂಟ್ 5 lakhs ವರೆಗೂ ನಾವು ಇನ್ವೆಸ್ಟ್ ಮಾಡಿದೀವಿ ಇಬ್ರು ಸೇರಿ. ಸೊ ಅದ್ರಲ್ಲಿ ನಮ್ಮಿಬ್ರಿಗೂ ತುಂಬಾ ಖುಷಿ ಇದೆ. ಸೊ ತುಂಬಾ ಜನ ಕೇಳ್ತಿದ್ರಿ ನಿಮ್ ಚೂಡಿದಾರ್. ಆಕ್ಚುಲಿ ಇನ್ನೊಂದೇನಂದ್ರೆ thank you so much. ಇವಳಿಗೆ ಪಾಪ ತುಂಬಾ ಜನ ಟಾರ್ಚರ್ ಕೊಡ್ತಾರೆ ವಾಟ್ಸಪ್ ಅಲ್ಲಿ ಬಂದು, ಅಕ್ಕ ಏರಿಗೆ ಏನ್ ಹಾಕ್ಬೇಕು ಮ್ಯಾಮ್, ಆ ಡ್ರೆಸ್ ಲಿಂಕ್ ಕಳಿಸಿ ಮ್ಯಾಮ್ ಅಂತ ಹೇಳ್ಬಿಟ್ಟು. ಪ್ಲೀಸ್ ಆ ಥರ ಮಾತ್ರ ಕೇಳ್ಬೇಡಿ.
ಇವಳು ಮತ್ತೆ ಇವಳು ಇನ್ನೊಬ್ರು ಫ್ರೆಂಡು ಪಾಪ ಇಬ್ರು ಸೇರ್ಕೊಂಡು ವಾಟ್ಸಪ್ನ ಹ್ಯಾಂಡಲ್ ಮಾಡೋದು. ನಾನು ವಾಟ್ಸಪ್ನ ಹ್ಯಾಂಡಲೇ ಮಾಡಲ್ಲ, ಜಸ್ಟ್ ನಾನು ವಿಡಿಯೋ ಶೂಟ್ ಮಾಡಿಬಿಟ್ಟು ಯಾವ ಥರ ಕಲೆಕ್ಷನ್ಸ್ ಇದೆ ಅಂತ ನಾನು ಹಾಕ್ತೀನಿ. ಪಾಪ ಇವಳಿಗೆ ಕೇಳಬೇಡಿ ಜಾಸ್ತಿ, ಇವಳಿಗೆ ಹಿಂಸೆ ಕೊಡಬೇಡಿ. ಇವಳು ಪಾಪ ಎಲ್ಲದನ್ನು ಸ್ಕ್ರೀನ್ಶಾಟ್ ಮಾಡಿ ನೋಡಿ, ನಿನ್ನ ಫ್ಯಾನ್ಸ್ ಎಲ್ಲ ಹಿಂಗೆ ಕೇಳ್ತಾರೆ ನಿನ್ನ ಬಗ್ಗೆ ಅಂತ ಹೇಳ್ಬಿಟ್ಟು ಕಳಿಸ್ತಾ ಇರ್ತಾಳೆ. ನಾನು ಅದನ್ನು ನೋಡ್ತಿರ್ತೀನಿ. Thank you so much, love you all ಎಲ್ಲರಿಗೂ. ನಿಮಗೋಸ್ಕರ ಈ ಹಾರ್ಟು. ಸೊ ಈ ಸತಿ ಅಕ್ಕನ ಒತ್ತಾಯದ ಮೇರೆಗೆ ತುಂಬಾ ಜನ ಸೀರೆ ಕೇಳ್ತಿದ್ರು. ಆಕ್ಚುಲಿ ನಾನು ವಾಟ್ಸಪ್ ನೋಡ್ದಲೇ ಇರೋ ಕಾರಣ ಇವಳಿಗೆಲ್ಲ ಗೊತ್ತಾಗಿದೆ. ಸೊ ಇವಳು ಹೇಳಿದ್ಲು, ಸ್ವಲ್ಪ ಜನ ಸೀರೆ ಕೇಳ್ತಿದ್ದಾರೆ, ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಬರ್ತಿದೆ, ಗೌರಿ ಗಣೇಶ ಬರ್ತಿದೆ, ಸೀರೆ ಹಾಕೋಣ, ಅದ್ರಲ್ಲೂ ನೀನ್ ಮೈಸೂರು ಸಿಲ್ಕ್. ನಾನು ಆಕ್ಚುಲಿ ಮೈಸೂರು ಸಿಲ್ಕ್ ಉಟ್ಕೊಂಡಾಗ ತುಂಬಾ ಜನ ಕೇಳಿದ್ರಿ, ಮೈಸೂರು ಸಿಲ್ಕ್ ಸೀರೆನ ಎಲ್ಲಿ ತಗೊಂತೀರಾ ಕೊಡಿ ಅಂತ ಹೇಳ್ಬಿಟ್ಟು. ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ನೀವು ಏನ್ ಬೇಕಾದ್ರೂ ಅನ್ಕೊಳ್ಳಿ, ಇದು ಬಿಸ್ನೆಸ್ ಟ್ರಿಕ್, ಏನ್ ಬೇಕಾದ್ರೂ ಅನ್ಕೊಳ್ಳಿ. ನಾನು ಹಾಸನಲ್ಲಿ ಮತ್ತೆ ಬೆಂಗಳೂರಲ್ಲಿ ನಾನು ಸ್ಯಾರಿ ಸೆಲೆಕ್ಷನ್ ಮಾಡಿದ್ದು, ಬಟ್ ನಾನು ಶಾಪ್ ಹೆಸರು ಹೇಳಲ್ಲ ಇಲ್ಲಿ. ನಾನು ಸೀರಿಯಸ್ ಆಗಿ ಸೆಮಿ ಮೈಸೂರು ಸಿಲ್ಕಿಗೆ ನಾನು 3-3.5 ಸಾವಿರ ಕೊಟ್ಟು ತಗೊಂಡಿದ್ದೀನಿ ಸೆಮಿ. ಅದು ತುಂಬಾ ತೆಳ್ಳಗೂ ಇದೆ ಅದು.
ತುಂಬ ತೆಳ್ಳಗೆ.
ಅಂದ್ರೆ ಏನಂತಂದ್ರೆ ಅದನ್ನ ಹಿಂಗ್ ಸೆರಗ್ ಮಾಡಿ ಹಾಕಿಲ್ಲ ಅಂದ್ರೆ ಆಲ್ಮೋಸ್ಟ್ ಒಳಗಡೆ ಬೇರೆ ಬ್ಲೌಸ್ ಏನಾದ್ರು ಹಾಕೊಂಡ್ಬಿಟ್ರೆ ಒಳಗಡೆ ಕಾಣಿಸುತ್ತೆ.
ಕಾಣುತ್ತೆ, ಎಲ್ಲ ಒಳಗಡೆ ಕಾಣುತ್ತೆ.
ಸೊ ಅಟ್ ಪ್ರೆಸೆಂಟ್ ನಾವು ಹಾಕಿರೋ ಕಲೆಕ್ಷನ್ಸ್ ಬಂದು ಚೆನ್ನಾಗಿದೆ ಸೀರೆ. 3.5 ಎಲ್ಲ ಏನಿಲ್ಲ ನಿಮಗೆ. ನಿಮಗೆ ಎಷ್ಟರಿಂದ ಎಷ್ಟು ರೇಂಜ್ ಇದೆ ಸಿಕ್ಕುತ್ತೆ?
2000 ಒಳಗಡೆ,
2000 ಒಳಗಡೆ ನಿಮಗೆಲ್ಲ ಸೀರೆ. ಬಟ್ ಅಲ್ಟಿಮೇಟ್ ಡಬಲ್ ಕಲರ್ ಆಗಿರ್ಬೋದು, ಅದೇನಂತಾರೆ ಎರಡಿರುತ್ತಲ್ಲ ಅದೇ ಮೇಲ್ಗಡೆ
ಪ್ರೀಮಿಯಂ quality, off and off.
Off and off ಅದು ಆಕ್ಚುಲಿ ತಂದಿದ್ದೀವಿ. ಇವಳು ನಾನು ಇಬ್ರು ಸೆಲೆಕ್ಟ್ ಮಾಡಿ ಒಂದಷ್ಟು ಸೀರೆಗಳನ್ನ ತಂದಿದ್ವಿ. ಬಟ್ ನಾನು ತಗೊಂಡಿರೋ ಸೀರೆ ಸಿಕ್ಕಿಲ್ಲ ಎಲ್ಲರೂ. ಶೋರ್ ನಾನು ತಗೊಂಡಿರೋ ಎಲ್ಲ ತರ ಎಲ್ಲ ಕಲರ್ ಸೀರೆನೂ ನಾವು ನೆಕ್ಸ್ಟ್ ಹಾಕೋಣ. ನನ್ ತುಂಬಾ ಜನ ಕೇಳಿದ್ದಾರೆ, ನನ್ನ ಪ್ಯಾರೆಟ್ ಗ್ರೀನ್ ಸೀರೆ ಆಗಿರಬಹುದು, ಮತ್ತೆ ಆರೆಂಜ್ ಅಂಡ್ ಪರ್ಪಲ್, ಆಮೇಲೆ ಒಂದಷ್ಟು ಸೀರೆಗಳನ್ನ ಕೇಳಿದ್ರೆ ನಾವು ಖಂಡಿತ ನೆಕ್ಸ್ಟ್ ಅದನ್ನ ಹಾಕೇ ಹಾಕ್ತೀನಿ ಸ್ಟಾಕ್ನ. ಬಟ್ ಅಟ್ ಪ್ರೆಸೆಂಟ್ ಒಂದಷ್ಟು ಕಲರ್ಸ್ ತುಂಬಾ ಚೆನ್ನಾಗಿದೆ, ಕಲರ್ಸ್ಗಳು ಹಾಕ್ತೀನಿ ಆ ಫೋಟೋಸ್ನೆಲ್ಲ ಇನ್ಸ್ಟಾಗ್ರಾಮಲ್ಲಿ. ಅಕ್ಕನ ಇನ್ಸ್ಟಾಗ್ರಾಮ್ ಪೇಜ್ನ ನಾನು ಸ್ಕ್ರೀನ್ ಡಿಸ್ಪ್ಲೇಲಿ ಕೊಟ್ಟಿರ್ತೀನಿ, ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಕೊಟ್ಟಿರ್ತೀನಿ. ಇನ್ಸ್ಟಾಗ್ರಾಮಿಗೆ ಹೋಗ್ಬಿಟ್ಟು ಒಂದು ಫಾಲೋ ಬಟನ್ ಅನ್ನು ಒಂದು ಕ್ಲಿಕ್ ಮಾಡ್ಕೊಬಿಡಿ, ಯಾಕಂದ್ರೆ ಹೊಸ ಹೊಸ ಕಲೆಕ್ಷನ್ಸ್ ಏನೇ ಬಂದ್ರು ಇನ್ಸ್ಟಾಗ್ರಾಮಲ್ಲಿ ಹಾಕೊಂತೀವಿ.
ಬೇಗ ಸಿಗುತ್ತೆ.
ಆಮೇಲೆ ಈ ಸಲ ಆ್ಯಕ್ಚುಲಿ ತಮ್ಮ ಒತ್ತಾಯದ ಮೇರೆಗೆ ಏನೋ ಗಿಫ್ಟ್ ಕೊಡ್ತಿದ್ದೀವಿ, ಹೇಳಿ.
ಈ ಸಲ ನಾವು ಇಬ್ರು ಚಿಕ್ಕಮಂಗ್ಳೂರಿಂದ ಆಗಿರೋದ್ರಿಂದ ನಿಮಗೆಲ್ಲ ಬ್ಯಾಂಗ್ಳೂರಿಂದನೇ ಡ್ರೆಸ್ ಡಿಸ್ಪ್ಯಾಚ್ ಆದರೂ ಕೂಡ ಚಿಕ್ಕಮಂಗ್ಳೂರಿನ ಫೇಮಸ್ ಪ್ರಾಡಕ್ಟ್ ಕಾಫಿ ಪೌಡರ್ನ ನಿಮ್ಗೆಲ್ಲರಿಗೂ ಗಿಫ್ಟ್ ಆಗಿ ನಾವು ಕೊಡ್ತಾ ಇದ್ದೀವಿ. ಸೊ ಅದು ಒಂದು ನಮ್ಮ ಕಡೆಯಿಂದ ಒಂದು ಲವ್, ಟೋಕನ್ ಆಫ್ ಲವ್ ಥರ ನಿಮಗೆ.
ಯಾಕೆ ಅಂತಂದ್ರೆ ನಾನು ಇಷ್ಟು ದಿನ ಏನ್ ನಮ್ಗೆ ಯಾರೇ ಏನೇ ಡ್ರೆಸ್ ತಗೊಂಡ್ರು ಒಂದ್ ಚಿಕ್ಕ ರಿಟರ್ನ್ ಗಿಫ್ಟ್ ತರ ಏನೋ ಒಂದು ಗಿಫ್ಟ್ ಅದ್ರಲ್ಲಿ ಹಾಕಿ ಕಳಿಸ್ತಾ ಇದ್ವಿ. ಬಟ್ ಈ ಸಲ ಯೋಚನೆ ಮಾಡಿದ್ವಿ ಆಕ್ಚುಲಿ ಏನ್ ಕೊಡೋಣ ಅಂತ ಹೇಳ್ಬಿಟ್ಟು. ನಾವಿಬ್ರು ಚಿಕ್ಕಮಗಳೂರವರು, ಕಾಫಿ ನಾಡು, ಕಾಫಿ ನಾಡು ಅಂದಿದ ತಕ್ಷಣ ಎಲ್ಲರಿಗೂ ನೆನಪಾಗುವಂಥದ್ದೇ ಕಾಫಿ. ನಾವೆಲ್ಲ ಕಾಫಿ ಬೆಳೆಯೋರಾಗಿರೋದ್ರಿಂದ, ಕಾಫಿ ಬೆಳೆಗಾರರಾಗಿರೋದ್ರಿಂದ ಯಾಕೆ ನಾವು ಕಾಫಿನ ಕೊಡಬಾರ್ದು, ಕಾಫಿ ಪುಡಿನ, ಇನ್ಸ್ಟೆಂಟ್ ಕಾಫಿನ ಕೊಡಬಾರ್ದು ಅಂತ ಅನ್ನಿಸ್ತು. ಸೊ ಅದರಲ್ಲಿ ವೆನಿಲಾ ಫ್ಲೇವರ್, ಚಾಕ್ಲೇಟ್ ಫ್ಲೇವರ್, ಹಾಗೆ ಬರೀ ಕಾಫಿ ಪುಡಿ, ಈ ತರ ನಾವು ಒಂದಷ್ಟು ಮಾಮ್ಸ್ ಕಾಫಿ ಅಂತ ಹೇಳ್ಬಿಟ್ಟು, ಆಕ್ಚುಲಿ ಅದು ನನ್ನ ಫ್ರೆಂಡ್ದು ಬ್ರ್ಯಾಂಡು. ಸೊ ನಾನು ಅವಳನ್ನ ಅಪ್ರೋಚ್ ಮಾಡಿದೆ. ಸೊ ನಾನು ನನ್ನ ಕಸ್ಟಮರಿಗೆ ಇದನ್ನ ನಾನು ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ, ಕೊಡು ಪ್ಲೀಸ್ ಅಂತ ಹೇಳ್ಬಿಟ್ಟು, ಫೈನ್ ಓಕೆ ಕೊಡ್ತೀನಿ ನಾನು ಅಂತ ಹೇಳಿದ್ರು. ಸೊ ಅದನ್ನ ನಾನು ನನ್ಗೆಲ್ಲ ಕಸ್ಟಮರ್ಸಿಗೂ, ನಮ್ಮ ಎಲ್ಲ ಕಸ್ಟಮರ್ಸಿಗೂ ಕಾಫಿ ಪುಡಿನ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ನಮ್ಮ ಚಿಕ್ಕಮಗಳೂರು ಕಾಫಿನ ನೀವು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು ನಮಗೆ ತಿಳಿಸ್ಬೇಕು.
ಟೆಸ್ಟ್ ಮಾಡಿ
ಸೊ ಅದಕ್ಕೋಸ್ಕರ ಇದೊಂದು ಪ್ಲಾನು. ಬಟ್ ಡೇ 1 ನಾವು ಬಿಸ್ನೆಸ್ ಶುರು ಮಾಡಿದಾಗ ನಾವು ಸೂರತ್, ಅದೆಲ್ಲ ಮುಚ್ಚಿಡೋಂಥದ್ದು ಏನಿಲ್ಲ. ನಾವು ಆ್ಯಕ್ಚುಲಿ ಸೂರತಿಗೆ ಹೋಗಿದ್ವಿ ಫಸ್ಟ್ ಡೇ. ಬಟ್ ಅದೊಂಥರ ಸಮುದ್ರ ಥರ, ನಾವಿಲ್ಲಿ ಬಾವಿಲಿರೋ ಕಪ್ಪೆ, ಇಲ್ಲಿ ಮಲ್ಲೇಶ್ವರಮ್ಮು, ಚಿಕ್ಕಪೇಟೆ ಅಂತ ಹೇಳ್ಬಿಟ್ಟು. ಸೊ ತುಂಬ ಕಷ್ಟ ಆಯಿತು ಆ್ಯಕ್ಚುಲಿ ಬಿಸ್ನೆಸ್ ಸ್ಟಾರ್ಟಿಂಗ್ ಶುರು ಮಾಡಿದಾಗ. ಪೋಸ್ಟ್ ಆಫೀಸಿಗೆ ಹೆಂಗೆ ಹಾಕಬೇಕು ಅನ್ನೋದು ಗೊತ್ತಿರಲಿಲ್ಲ. ಸೊ ಪಾಪ ಇವಳು ತುಂಬ ಎಫರ್ಟ್ ಹಾಕ್ತಾಳೆ. ಯಾಕೆಂದರೆ ಸ್ಟಾಕ್ ಜಸ್ಟ್ ಇಲ್ಲಿಗೆ ಬಂದ್ಬಿಡುತ್ತೆ, ನಾನು 1 ಡೇ 2 ಡೇಸಲ್ಲಿ ಫುಲ್ ವೀಡಿಯೋಸ್ ಮಾಡ್ಕೊಂಡ್ಬಿಡ್ತೀನಿ, ಬಟ್ಟೆ ಚೇಂಜ್ ಮಾಡ್ಕೊಂಡು ಫುಲ್ ವೀಡಿಯೋ ಮಾಡ್ತೀನಿ. ಆ ಡ್ರೆಸ್ ಹೆಂಗಿದೆ, ಮೆಟೀರಿಯಲ್ ಹೆಂಗಿದೆ, ಕ್ವಾಲಿಟಿ ಹೆಂಗಿದೆ, ಅದ್ರ ಪ್ರಿಂಟ್ ಹೆಂಗಿದೆ ಅಂತ ನಾನು ಹೇಳ್ಬಿಡ್ತೀನಿ. ಬಟ್ ಇವಳು ಅದನ್ನು ಲೀಡ್ ತೊಗೊಂಡು ಕಸ್ಟಮರ್ಸ್ ಜೊತೆ ಮಾತಾಡೋದಿದೆಯಲ್ಲ, ಅದು ವೆರಿ ಡಿಫಿಕಲ್ಟ್ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಕೆಲವು ಕಸ್ಟಮರ್ ತುಂಬ ವರ್ಸ್ಟಾಗಿ ಬಿಹೇವ್ ಮಾಡಿದ್ದಾರೆ, ಸೀರಿಯಸ್ ಆಗಿ ಹೇಳ್ತಿದ್ದೀನಿ. ನಾವು ತುಂಬ ಇದು ಮಾಡ್ತೀವಿ ಅವರಿಗೆ, ಮೀನ್ಸ್ ವೇ ಆಫ್ ಹೇಳೋದಾಗಿರ್ಬೋದು. ರೀಸೆಂಟಾಗಿ ಒಂದು ಕಸ್ಟಮರು ತುಂಬ ಹೆಂಗೆ ಅಂತಂತಂದರೆ ಮೆಸೇಜ್ ಮಾಡ್ತಾರೆ ಬೆಳಗ್ಗೆ, ಮ್ಯಾಮ್ ಇದು ನಂಗೆ ಬೇಕು ಅಂತ. ನಾವು ಹೇಳ್ತೀವಿ ಮ್ಯಾಮ್ ಒಂದು ಈಗ ಎಮ್ ಸೈಜು ಒಂದು 15 to 20 pieces ಅಷ್ಟೇ ನಾವು ಹಾಕ್ಸೋದು, ಅದಕ್ಕೂ ಮೇಲೆ ಹಾಕ್ಸಲ್ಲ. ಒಂದೇ ಒಂದೇ ಕಲರ್. ಈಗ ಈ ಟಾಪು ಎಮ್ ಸೈಜ್ ಒಂದು 10 ಇರುತ್ತೆ, L size 10, XL 10, XXL 10. ನಮಗೆ ಬರ್ಡನ್ ಜಾಸ್ತಿ ಆಗುತ್ತೆ, ಯಾಕಂದ್ರೆ ಒಂದೊಂದು ಪೀಸು 10 10 ಹಾಕ್ಸುವಾಗ ಕಷ್ಟ ಜಾಸ್ತಿ ಆಗುತ್ತೆ, ಮತ್ತೆ ಜಾಸ್ತಿ ದುಡ್ಡು ಅನ್ಸುತ್ತೆ. ಸೊ ಒಂದ್ಸತಿ ಹೋದ್ರೆ ನಮಗೆ ಒಂದ್ ಲಕ್ಷದ ಕಡಿಮೆ ನಮಗೆ ಹಾಕ್ಸೋಕ್ಕಾಗಲ್ಲ, 1.5 ಲಕ್ಷ ಅಂತೂ ಬೇಕು ಹಾಕ್ಸೋಕ್ಕೆ ಸ್ಟಾಕ್ಸು ಒಂದಷ್ಟು. ಈಗ ಸೀರಿಯಲ್ ಹಾಕ್ಸಿರೋದ್ರಿಂದ ಸ್ವಲ್ಪ ಜಾಸ್ತಿ ಆಗಿದೆ ಬಜೆಟು. ಬೆಳಗ್ಗೆ ಮೆಸೇಜ್ ಮಾಡಿರ್ತಾರೆ ಮ್ಯಾಮ್ ಬೇಕು ಅಂತ ಹೇಳ್ಬಿಟ್ಟು, ಓಕೆ ಮ್ಯಾಮ್ ಪೇ ಮಾಡಿ ಅಂತ ಕೇಳ್ತೀವಿ. ಅವಾಗ ಏನಂತ ಹೇಳ್ತಾರೆ, ಮೆಸೇಜೇ ನೋಡಿರಲ್ಲ, ಓಪನೇ ಮಾಡಿರಲ್ಲ. ಸಾಯಂಕಾಲ ಬಂದ್ಬಿಟ್ಟು ಮ್ಯಾಮ್ ಇದನ್ನ ಯಾಕೆ ನೀವು ಇಟ್ಟಿಲ್ಲ ಮ್ಯಾಮ್, ನೀವು ಹಿಂಗೆ ಮಾಡಿ ನೀವು ಮೋಸ ಮಾಡಿದ್ರಿ ಮ್ಯಾಮ್, ನಿಮ್ಗೆ ಮಾಡ್ತೀರಾ ಅಂತ ಗೊತ್ತಿರಲಿಲ್ಲ ಅಂತ ಹೇಳ್ಬಿಟ್ಟು ಮೆಸೇಜ್ ಇದನ್ನೆಲ್ಲ ನಂಗೆ ಸ್ಕ್ರೀನ್ಶಾಟ್ ಮಾಡಿ ಕಳಿಸ್ತಾಳೆ. ನಾನು ಅದು ನೋಡಿ ಒಂದೊಂದ್ಸಲ ನಂಗೆ ಒಂದೊಂದ್ಸಲ ಬೇಜಾರಾಗುತ್ತೆ, ಒಂದೊಂದ್ಸಲ ಯಾಕೆ ಹಿಂಗೆಲ್ಲ ಮಾಡ್ತಾರೆ ಅಂತ ಅನ್ಸುತ್ತೆ. ಹಾಗೆ ಕೆಲವೊಂದು ಕಸ್ಟಮರ್ಸು ನಾನು ಏನು ಹೇಳ್ತೀನಿ ಅಂದರೆ, ನಮ್ಮ ಡ್ರೆಸ್ ಬಗ್ಗೆ ನಾನು ಹೇಳ್ತೀನಿ, ಕ್ವಾಲಿಟಿ ಬಗ್ಗೆ ಮಾತಾಡೋಂಗಿಲ್ಲ.
ಮಾತಾಡಂಗಿಲ್ಲ.
ನಮ್ಮ ಹತ್ರ ಇಲ್ಲಿವರೆಗೂ ತೊಗೊಂಡಿರೋ ಕಸ್ಟಮರ್ಸಲ್ಲಿ ನೆಗೆಟಿವ್ ಹೇಳೇ ಇಲ್ಲ ಅಂತ ನಾನು ಹೇಳಲ್ಲ. 2 to 3 members ನಮಗೆ ಹೇಳಿರ್ಬೋದು, ಫೀಡ್ಬ್ಯಾಕ್ ಕೊಟ್ಟಿರಬಹುದು. ಬಟ್ ಇನ್ನೆಲ್ಲ ಅಂದ್ರೆ ಏನು ಅಂತ ಹೇಳ್ತಾರೆ, 100 ಜನದಲ್ಲಿ ಒಂದು 4 ಜನ ಅಂತೂ ಹೇಳಬೇಕು, ಇಲ್ಲ ಅಂತಂದ್ರೆ ನಮಗೂ ಅರ್ಥ ಆಗಲ್ಲ. ಸೊ ಅದರಲ್ಲಿ ರೀಸೆಂಟಾಗಿ ಸ್ವಲ್ಪ ಯಾವುದೋ ಒಂದು ಡ್ರೆಸ್, ಒಂದು ಯಾವುದೋ ಒಂದು ಪರ್ಟಿಕ್ಯುಲರ್ ಆಗಿ ಪಿಂಕ್ ಕಲರ್ ಯಾವುದೋ ಒಂದು ಡ್ರೆಸ್ ಆ್ಯಕ್ಚುಲಿ ಅದು ಕಲರ್ ಬಿಟ್ಟಿತ್ತು. ಸೊ ನಾವು ಅವಾಗ ಏನಂತಂದ್ರೆ ನಮಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ, ಯಾಕಂದ್ರೆ ನಾವು ಯಾವ ಡ್ರೆಸ್ನು ವೇರ್ ಮಾಡಲ್ಲ. ಸೊ ವೇರ್ ಮಾಡೋದು ತೋರಿಸಿ ಅದನ್ನ ವಾಶ್ ಮಾಡಿ ಮತ್ತೆ ಕಳಿಸುವಾಗ ಆ ಥರದ್ದೆಲ್ಲ ನಮಗೆ ಮನಸ್ಥಿತಿ ಇಲ್ಲ. ಸೊ ಹಾಗಾಗಿ ಡೈರೆಕ್ಟ್ ತೋರಿಸ್ತೀವಿ, ಅದು ಓಕೆ ಅಂದ್ರೆ ಕಳಿಸ್ತೀವಿ. ಕಲರ್ ಹೋಗಿದೆ ಅಂತಂದ್ರೆ ನಾವು ಅದು ಕಸ್ಟಮರ್ಗೆ ಏನಂತ ಹೇಳಿದ್ವಿ ಅಂದ್ರೆ, ಆ್ಯಕ್ಚುಲಿ ಈ ಇಷ್ಟು ಪ್ರೈಸ್ ಕಡಿಮೆಗೆಲ್ಲ ಕಲರ್ ಹೋಯ್ತು ಅಂತಂದ್ರೆ ಎಲ್ಲ ನಾನು ಎಕ್ಸ್ಚೇಂಜೇ ಮಾಡಲ್ಲ, ನಾರ್ಮಲಾಗಿ ಎಲ್ಲೂ ಮಾಡಲ್ಲ ಶಾಪಲ್ಲಿ. ಒಂದೆರಡು ಸತಿ ಕಲರ್ ಹೋಗುತ್ತೆ ಕಣ್ರಿ, ಮತ್ತೆ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ಆ್ಯಕ್ಚುಲಿ ಅವ್ರಿಗೆ ಏನಂತ ಹೇಳ್ದೆ ಅಂದರೆ ಕಸ್ಟಮರ್ಗೆ, ಮ್ಯಾಮ್ ಬೇಜಾರು ಮಾಡ್ಕೋಬೇಡಿ, ನೀವು ನಮ್ಮ ಕಸ್ಟಮರ್, ಸೊ ನೀವು ಅದನ್ನ ಅಡ್ರೆಸ್ನ ಕಳಿಸ್ಕೊಡಿ ವಾಪಸ್. ನೆಕ್ಸ್ಟ್ ಸ್ಟಾಕ್ ಹೊಸ ಸ್ಟಾಕ್ ಬರುತ್ತಲ್ಲ, ಹಳೆ ಸ್ಟಾಕಲ್ಲಿ ಬೇಡ, ನೀವು ಹೊಸ ಸ್ಟಾಕಲ್ಲಿ ನೀವು ಯಾವ್ದನ್ನ ಬೇಕಾದರೂ ಚೂಸ್ ಮಾಡಿ, ಅದೇ ಪ್ರೈಸನ್ನು ನಾನು ನಿಮಗೆ ಕಳಿಸ್ಕೊಡ್ತೀನಿ ಅಂತ. ಆ ಕಸ್ಟಮರ್ ಸರಿ ಮೇಡಮ್ ಆಯಿತು, ನಾವು ನಾಗರಬಾವಿಗೆ ಬಂದು ತೊಗೊಂಡು ಹೋಗ್ತೀವಿ ಅಂತಂತಂದ್ರು.
ಅದು ಆ್ಯಕ್ಚುಲಿ ಯಾರೇ ನೀವು ಡ್ರೆಸ್ನ ಬೈ ಮಾಡಿ ನೀವು ಫಿಟ್ಟಿಂಗ್ ಆದಮೇಲೆ ಯಾರು ತಗೊಳ್ಳಲ್ಲ, ಫಿಟ್ಟಿಂಗ್ ಆದಮೇಲೆ ಯಾರು ತಗೊಳ್ಳಲ್ಲ.
ಇವತ್ತಿನ ಆಕ್ಚುಲಿ ಫಿಟ್ ಮಾಡಿಸ್ತಾರಲ್ಲ, ಹಾ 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 ಹ್ಮ್ ಹ್ಮ್ ಹ್ಮ್
ನಾವು ಫಿಟ್ಟಿಂಗ್ ಅದನ್ನ ಆದರೂ ನಾವು ತಗೋತೀವಿ ಅಂತ ಹೇಳಿದ್ವಿ. ಬಟ್ ಕಸ್ಟಮರ್ ರೆಸ್ಪಾನ್ಸ್ ಮಾಡಿಲ್ಲ. ಒಂದು ಸತಿ, ಎರಡು ಸತಿ, ಮೂರು ಸತಿ ನಮಗೂ ಫಾಲೋ ಅಪ್ ಮಾಡೋಕ್ಕಾಗುತ್ತೆ, because ತುಂಬ ಮೆಸೇಜಸ್ ಬರೋದ್ರಿಂದ, ತುಂಬ ಜನಕ್ಕೆ ರಿಪ್ಲೈ ಮಾಡೋದ್ರಿಂದ ಆಗಲ್ಲ. ಇವಾಗ ಕಸ್ಟಮರ್ ನಮಗೆ ಕಾಂಟ್ಯಾಕ್ಟ್ಗೆ ಸಿಗ್ತಾ ಇಲ್ಲ ಡ್ರೆಸ್ ಎಕ್ಸ್ಚೇಂಜ್ ಮಾಡೋಕ್ಕೆ.
ಹ್ಮ್
ಆ್ಯಕ್ಚುಲಿ ನಾವು ಹೋಗ್ಬಿಟ್ಟು ಆಲ್ರೆಡಿ ನ್ಯೂ ಸ್ಟಾಕ್ಸ್ನೆಲ್ಲ ತೊಗೊಬಂದು ಆಗಿದೆ.
ಹ್ಮ್ ಇನ್ನಾದ್ರೂ ವಿಡಿಯೋ ಮಾಡಿ ಹಾಕ್ತೀವಿ.
ನೆಕ್ಸ್ಟ್ ವಿಡಿಯೋ ಮಾಡಬೇಕಷ್ಟೇ. ಆ್ಯಂಡ್ ಇನ್ನೊಬ್ರು ಕಸ್ಟಮರ್ ಅಂತೂ ವರ್ಸ್ಟ್ ಕಸ್ಟಮರ್, ಶಾಪ ಎಲ್ಲ ಹಾಕ್ಬಿಟ್ಟಿದ್ದಾರೆ ನಮಗೆ ಸೀರಿಯಸ್ ಆಗಿ.
ಸೀರಿಯಸ್ಲಿ ನಿಮ್ಮ ಮನ್ಸಿಗೆ ಬೇಜಾರಾಗಿದ್ರೆ ಈಗಲೂ ನಾನು ಸಾರಿ ಕೇಳ್ತಿದ್ದೀನಿ. ಬಟ್ ನಮ್ಮ ಒಂದು ಮಾತಿಗೆ ನೀವು ನಿಲ್ಲಿಲ್ಲ. ನಾನು ಒಂದೇ ಹೇಳಿದ್, ನಾವು ಆ್ಯಕ್ಚುಲಿ ಇವಳು ಹೇಳಿದ್ ಒಂದೇ, ಆ ಕಸ್ಟಮರ್ಗೆ ನಾನು ಆ್ಯಕ್ಚುಲಿ ಅದನ್ನು ಲೀಡ್ ತೊಗೊಂಡೆ, ವಾಟ್ಸಪ್ ಲಾಗಿನ್ ತೊಗೊಂಡು ನಾನು ಮೆಸೇಜ್ ಮಾಡೋಕ್ಕೆ ಶುರು ಮಾಡಿದೆ. ಪಾಪ ಇವಳು ಒಬ್ಳೆ ಪ್ರೆಷರ್ ತೊಗೊಂತಿದ್ದಾಳೆ ಅಂತ ಅಂದ್ಬಿಟ್ಟು ನಾವು ಕೇಳಿದ್ವಿ ಏನಂತ, ರಿಟರ್ನ್ ಕಳಿಸಿ, ರಿಟರ್ನ್ ಕಳಿಸಿ ಮ್ಯಾಮ್, ನಿಮಗೆ ಯಾವ್ದು ಬೇಕು ಅದನ್ನು ತೊಗೊಳ್ಳಿ, ನಿಮಗೆ ಅದು ಸರಿ ಆಗ್ತಿಲ್ವಾ ಫೈನ್ ಓಕೆ, ನಿಮಗೆ ಅದನ್ನು ಅವರು ವಿಡಿಯೋ ನೋಡುವಾಗ ಇಷ್ಟ ಆಗಿದೆ, ಫೋಟೋ ನೋಡುವಾಗ ಇಷ್ಟ ಆಗಿದೆ, ಒಂದು ಮಂತಿಂದ ನಮ್ಮ ಪೇಜ್ನ ನೋಡ್ತಿದ್ದಾರೆ ಅವರು, ವಾಟ್ಸಪ್ ಸ್ಟೇಟಸ್ ಎಲ್ಲ. ಸೊ ನಾವು ರಿಟರ್ನ್ ಕಳಿಸಿದ್ರೆ ಅವ್ರು ರಿಟರ್ನ್ ಕಳ್ಸೋಕೆ ಇಷ್ಟ ಇಲ್ಲ ಅವರಿಗೆ.
ರಿಟರ್ನ್ ಕಳ್ಸಕ್ ಇಷ್ಟ ಇಲ್ಲ. ಆ್ಯಂಡ್ ಬಟ್ಟೆ ತಗೊಂಡಾದ್ಮೇಲೆ ಒಳ್ಳೆ ರಿವ್ಯೂನೇ ಕೊಟ್ಟಿದ್ದಾರೆ ಕಸ್ಟಮರ್.
ಆಕ್ಚುಲಿ ವಾಟ್ಸಪ್ ಅಲ್ಲಿ ಕರೆಕ್ಟು ಅದನ್ನ ಹೇಳದ್ ಮತ್ತೆ, ಮ್ಯಾಮ್ ಕ್ವಾಲಿಟಿ ಸೂಪರ್ ಮ್ಯಾಮ್, ತುಂಬಾ ಚೆನ್ನಾಗಿದೆ ಮ್ಯಾಮ್ ಅಂತ ಕೊಟ್ಟಿದ್ದಾರೆ. ಅದಾಗಿ ಒಂದು 4 ಡೇಸ್ ಆದ್ಮೇಲೆ ನಂಗೆ ಇದು ಇಷ್ಟ ಇಲ್ಲ ಮ್ಯಾಮ್, ಅದು ಹಂಗಿದೆ ಮ್ಯಾಮ್ ಹಿಂಗಿದೆ, ಅವ್ರ ರೀಸನ್ನೇ ನಂಗೆ ಕೊಡ್ತಿಲ್ಲ ಕರೆಕ್ಟಾಗಿ, ಏನಾಗಿದೆ ಏನೇನೋ ಹೇಳ್ತಿದ್ದಾರೆ, ಅದು ನನಗೆ ಅರ್ಥ ನಿಜವಾಗ್ಲೂ ಇಲ್ಲಿವರೆಗೂ ಆಗಿಲ್ಲ. ಬಟ್ ಓಕೆ ಫೈನ್, ಒಳ್ಳೇದಾಗ್ಲಿ ನಿಮಗೆ, thank you so much. Okay, ಅವ್ರಿಗೆ ಒಳ್ಳೇದಾಗ್ಲಿ, ಚೆನ್ನಾಗಿರ್ಲಿ. ಓಕೆ, ನಿಮಗೆ ಇಷ್ಟ ಇದ್ರೆ
ಚೆನ್ನಾಗಿರ್ಲಿ ನಮ್ಮ ಕಸ್ಟಮರ್ಸ್ ಎಲ್ಲರೂ ಚೆನ್ನಾಗಿರ್ಲಿ. ನಮಗೆ ಒಳ್ಳೆ ರಿವ್ಯೂ ಕೊಟ್ಟರು ತಗೋತೀವಿ, ಬ್ಯಾಡ್ ರಿವ್ಯೂ ಕೊಟ್ಟು ತಗೋತೀವಿ.
ಬ್ಯಾಡ್ ರಿವ್ಯೂ ಕೊಟ್ಟರು ತಗೊಂತೀವಿ. ಓಕೆ,
ಅದು ಅವ್ರವ್ರ ಒಪಿನಿಯನ್ ಮೇಲೆ ಬಿಟ್ಟಿರುತ್ತೆ. ಸೊ ಎರಡನ್ನೂ ನಾವು ಅಕ್ಸೆಪ್ಟ್ ಮಾಡ್ತೀವಿ.
ಹೌದು, ಎಲ್ಲರಿಗೂ ಅವ್ರವ್ರದಂತ ಒಪಿನಿಯನ್ ಇರುತ್ತೆ. ಓಕೆ, ಬಿಸ್ನೆಸ್ ಬಗ್ಗೆ ಮಾತಾಡೋದು ಬಿಟ್ಟರೆ ಇವಳು ನನ್ನ ಬೆಸ್ಟು. ಈಗ ಮೇಡಮ್ ಅವ್ರಿಗೊಬ್ಳು ಪ್ರಿನ್ಸಸ್ ಇದ್ದಾಳೆ ಮಗಳು, ಪ್ರಾಂಶಿ ಅಂತ ಹೇಳ್ಬಿಟ್ಟು. ಸೊ ಮಗುನ ಇಟ್ಕೊಂಡು ಡೆಲಿವರಿ ಮಾಡೋದಾಗಿರಬಹುದು ಎಲ್ಲ ನಮ್ಮ ಭಾವನು ಕೂಡ ಸಿಕ್ಕಾಪಟ್ಟೆ ಸಪೋರ್ಟಿವ್. ಸೊ ಭಾವನೆ ಪಾಪ ಇವತ್ತೇನೆ ಕೇಳ್ತಿದ್ರು, ಏ ಪೆಟ್ರೋಲಿಂಗ್ ಒಂದು 1,000 ರೂಪಾಯಿ ದುಡ್ಡು ಹಾಕ್ಬಿಡ್ರು ನನ್ನ ಅಕೌಂಟಿಗೆ ಅಂತ ಹೇಳ್ತಿದ್ರು ಪಾಪ. ಪ್ರತಿದಿನ ಅವರು ಒಂದು ದಿನ ಒಂದೇ ಒಂದು ಆರ್ಡರ್ ಬರಲಿ, ಸಿಂಗಲ್ ಆರ್ಡರ್ ಬರಲಿ, ಟಕ್ಕಂತ ತೊಗೊಂಡು ಹೋಗ್ಬಿಟ್ಟು ಪ್ಯಾಕ್ ಮಾಡಿ. ಇವಳು ಮಿಡ್ ನೈಟ್ ಸೀರಿಯಸ್ ಆಗಿ 1 o'clock, 1:30, 2 o'clock ನಾವು ವರ್ಕ್ ಮಾಡಿದ್ದೀವಿ. ನಾವು ಅನ್ಕೊಂತೀವಿ ಬೇರೆಯವರೆಲ್ಲ ಬಿಸ್ನೆಸ್ ಮಾಡುವಾಗ ಓ ಫುಲ್ ಈಸಿ ಬಿಡು, ದುಡಿತಿದ್ದಾರೆ ಬಿಡು, ಸಿಕ್ಕಾಪಟ್ಟೆ ದುಡ್ಡು ಬಿಡು ಲಕ್ಷ ಅಂತ. ಬಟ್ ಎಫರ್ಟ್ ಎಷ್ಟಿರುತ್ತೆ ಗೊತ್ತಾ? ಆ ಎಫರ್ಟ್ ಎಲ್ಲರಿಗೂ ಹಾಕಕ್ಕೆ ರೆಡಿ ಇರಲ್ಲ. ಇನ್ವೆಸ್ಟ್ ಮಾಡಕ್ಕೆ ರೆಡಿ ಇರಬಹುದು, ದುಡ್ಡು ನಾವು ಎಲ್ಲ ತಗೊಬಂದು ಇಟ್ಕೊಳಕ್ ರೆಡಿ ಇರ್ಬೋದು ಸ್ಟಾಕ್ನ, ಅದಕ್ಕೆ ಎಫರ್ಟ್ ಹಾಕೋದು ಬಹಳ ಮುಖ್ಯ ಆಗುತ್ತೆ. ಒಂದು ಪಾಪುನ ಇಟ್ಕೊಂಡು ಇವಳು ನನ್ನ ಜೊತೆ ದೂರ ಟ್ರಾವೆಲ್ ಮಾಡೋದಾಗಿರಬಹುದು, ಆ ಪಾಪುನ ಇಟ್ಕೊಂಡು ಗೊತ್ತು ನಿಮಗೆ ಮಕ್ಕಳೆಲ್ಲ ಎಷ್ಟು ತಂಡೆ, ಇವ್ರ ಮಗಳಂತೂ ಬಿಡಿ ನನ್ನನ್ನು ಮೀರಿಸ್ತಾಳೆ, ಅದಕ್ಕೆ ನಿಮಗೆ ಅರ್ಥ ಆಗಿರುತ್ತೆ, ನಾನೇ ಅಂದರೆ ನನ್ನನ್ನು ಮೀರಿಸ್ತಾಳೆ ಅವ್ರ ಮಗಳು. ಸೊ ಒಂದಷ್ಟು ರೀಲ್ಸಲ್ಲಿ ನೀವು ಅವಳು ನೋಡಿರ್ತೀರಾ.
ಆ ಮಗುನ ಇಟ್ಕೊಂಡು ನಮ್ಮ ಇವ್ರ ಅಮ್ಮ ಆಗಿರ್ಬೋದು ಎಫರ್ಟ್ ಎಲ್ಲರೂ ಹಾಕಿ ತುಂಬ ಎಫರ್ಟ್ ಹಾಕಿ ನಮ್ಮ ಜೊತೆಗೆ ನಿಂತಿದ್ದಾರೆ. ಸೊ ಅದಕ್ಕೆ ನಾನು thanks ಹೇಳಲೇಬೇಕು ಅವಳಿಗೆ.
Thanks ಎಲ್ಲ ಏನು ಬೇಡ, ನಾವು ಹಿಂಗೆ 100 ವರ್ಷ ಚೆನ್ನಾಗಿದ್ರೆ ಸಾಕು.
ಅಂದ್ರೆ ತುಂಬಾ ಜನ ಹೇಳಿದ್ದಾರೆ, ನೀವು 19 ವರ್ಷ ಫ್ರೆಂಡ್ಸು ಲಾಂಗ್ ಟೈಮ್ ಇಂದ ಈ ಬಿಸ್ನೆಸ್ ಮಾಡ್ಕೊಂಡು ಮುಂಡ ಮಚ್ಕೊಂಡು ಹೋಗ್ತೀರಾ, ಇದೇ ವರ್ಡ್ ಯೂಸ್ ಮಾಡಿದ್ದಾರೆ, ನೋಡೋಣ ನಿಮ್ ಫ್ರೆಂಡ್ಶಿಪ್ ಹಂಗೆ ಹಂಗೆ ಅಂತ ಹೇಳ್ಬಿಟ್ಟು. ಸೊ ನಾನು ಇವಳು ಒಂದ್ ಮಾತಾಡ್ಕೊಂಡಿದ್ದೀವಿ, ಫುಲ್ ಟ್ರಾನ್ಸ್ಪರೆಂಟ್, ಲೆಕ್ಕ ಎಲ್ಲ ಇವಳೇ ಕೊಡೋದು. ಸೊ ನನ್ನ ಹತ್ರ ಲೆಕ್ಕ ನನಗೆ ಬಂದು ಎಷ್ಟು ದುಡ್ಡು ಬಂತು, ಎಷ್ಟು ಹೋಯ್ತು, ನಾವ್ ಏನ್ ಇನ್ವೆಸ್ಟ್ ಮಾಡಿದ್ವಿ, ಎಷ್ಟು ಪ್ರಾಫಿಟ್, ನನಗೆ ಏನು ಗೊತ್ತಿಲ್ಲ. ಆಕ್ಚುಲಿ ಇಲ್ಲಿವರೆಗೂ ನನಗೇನು ಗೊತ್ತಿಲ್ಲ, ಎಲ್ಲ ನೋಡ್ಕೊಳ್ಳೋದು ಇವಳೆ. ಸೊ ನಾನೇ ಟ್ರಾನ್ಸ್ಪರೆಂಟ್ ಆಗಿದ್ದೀವಿ, ಇವಳು ಏನು ಹೇಳಿದ್ರು ನಾನು ನಂಬ್ತೀನಿ, ಆ ನಂಬಿಕೆ ಅವಳು ಉಳಿಸ್ಕೊಂಡಿದ್ದಾಳೆ. ಸೊ ನಾವು ಲಾಂಗ್ ಟೈಮ್ ಹಿಂಗೆ ಇರ್ತೀವಿ, ಮೇ ಬಿ ಫ್ಯೂಚರಲ್ಲಿ ಒಂದು ಶಾಪ್ ಮಾಡೋಣ ಅಂತ ಈ ವಿಡಿಯೋದಲ್ಲಿ ಹೇಳ್ತಿದ್ದೀವಿ, ಗೊತ್ತಿಲ್ಲ ಅದಾಗುತ್ತಾ ಇಲ್ವೋ ಅಂತ.
ಬಟ್ ಇಬ್ರಿಗೂ ಆಸೆ ಅಂತೂ ತುಂಬಾ ಇದೆ ಶಾಪ್ ಮಾಡಬೇಕು ಇಲ್ಲಿ ಆರ್ ಬ್ಯಾಂಗ್ಳೂರಲ್ಲಿ ಆರ್ ಚಿಕ್ಕಮಂಗ್ಳೂರಲ್ಲಿ ಶಾಪ್ ಮಾಡಲೇಬೇಕು ಅನ್ನೋ ಒಂದು ಆಸೆ ಇದೆ. ಅದೊಂದು 3-4 ಇಯರ್ಸ್ ಆದಮೇಲೆ ನಾವು ಅದನ್ನ ಟ್ರೈ ಮಾಡೋಣ ಅಂತ ಅನ್ಕೋತಾ ಇದೀವಿ. ಮನೆಯವರೆಲ್ಲರೂ ಸಪೋರ್ಟ್ ಮಾಡಬೇಕು, ನಮ್ಮಿಬ್ರು ಬಾಂಡಿಂಗ್ ಇನ್ನೂ ಸ್ಟ್ರಾಂಗ್ ಆಗಬೇಕು. ಸೊ ಅವಾಗ ನಾವು ಒಂದು ಶಾಪ್ ಮಾಡಿ ಒಳ್ಳೆ ಇಬ್ರು ಬಿಸ್ನೆಸ್ ವುಮೆನ್ಸ್ ಆಗಬೇಕು.
ಎಸ್ ಹೌದು, ಆಕ್ಚುಲಿ ಅಲ್ವಾ, ನಾವೆಲ್ಲ ಅನ್ಕೊಂತೀವಿ ಮೆನ್ಸು ಅವ್ರು ಅದ್ ಮಾಡಿದ್ರು ಹುಡುಗ ಅಂತ ಹೇಳ್ಬಿಟ್ಟು. ನಾವು ಹುಡುಗಿರಾಗಿ ನಾವು ಏನಾದರೂ ಮಾಡ್ಬೇಕು ಅಂತ ನಾನು ನೋಡಿರೋ ತುಂಬಾ ಜನ ಹೆಣ್ಮಕ್ಳು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್, ತುಂಬಾ ಚೆನ್ನಾಗಿ ಇಂಡಿಪೆಂಡೆಂಟ್ ಆಗಿದ್ದಾರೆ, ಮತ್ತೆ ಫ್ಯಾಮಿಲಿನೂ ಅಷ್ಟೇ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿದ್ದಾರೆ. ಸೊ ನಾವು ಹಾಗೇನೆ ಇಬ್ರು ಇರೋಣ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಹಸ್ಬೆಂಡ್ ಆಗಿರ್ಬೋದು, ಇವಳ ಹಸ್ಬೆಂಡ್ ಆಗಿರ್ಬೋದು, ಫುಲ್ ಸಪೋರ್ಟಿವ್ ಆಗಿದ್ದಾರೆ ಎಲ್ಲ ವಿಷಯಕ್ಕೂ. ನಿನ್ನೆ ನಮ್ಮ ಇನ್ಸ್ಟಾಗ್ರಾಮ್ ನೋಡಿದ್ರೆ, ನಮ್ಮಿಬ್ರು ಇನ್ಸ್ಟಾಗ್ರಾಮ್ ನೋಡಿದ್ರೆ ಗೊತ್ತಾಗುತ್ತೆ ಇವ್ರಿಗಿನ್ನೂ ಮದುವೆ ಆಗಿದೆಯಾ, ಇವ್ರು ಒಳ್ಳೆ ಹಿಂಗಿದಾರಲ್ಲ, ಇವ್ರ ಗಂಡ ಅವ್ರ ಮನೇಲಿ ಏನೂ ಕೇಳಲ್ವಾ ಅಂತ ಹೇಳ್ಬಿಟ್ಟು.
ಗೊತ್ತಾಗುತ್ತೆ.
ಸೊ ಫುಲ್ ಫ್ರೀಡಮ್ ಅಂದ್ರೆ ಫ್ರೀಡಮ್ ಅನ್ನೋದಕ್ಕಿಂತ ನಾವೇನ್ ನಾವು ಹಂಗೆ ಇದ್ದೀವಿ. ಸೊ ನಮಗೆಲ್ಲ ಫುಲ್ ಸಪೋರ್ಟಿವ್, ಡ್ರೆಸ್ ಆಗಿರಬಹುದು, ಪ್ರತಿ ಒಂದರಲ್ಲೂ ಬಿಸ್ನೆಸ್ ಮಾಡ್ತೀವಿ, ಓಕೆ ಫೈನ್ ಮಾಡಿ, ಗುಡ್, ಏನು ಸಪೋರ್ಟ್ ಬೇಕೋ ನಾವು ಮಾಡ್ತೀವಿ ಅಂತ ಹೇಳ್ತಾರೆ ನಮ್ಮಿಬ್ರಿಗೂ. ಸೊ ಅವ್ರಿಗೂ thank you.
ಇಬ್ರಿಗೂ thank you so much. ನೀವು ನಮ್ಮ ಲೈಫಲ್ಲಿ ಬಂದು ನಮ್ಗೆ ಇಷ್ಟು ಸಪೋರ್ಟ್ ಮಾಡಿಕೊಂಡು ಇರೋದಕ್ಕೆ ಇಬ್ರಿಗೂ ತುಂಬ thank you.
ಹೌದು, ನಾವು ನಮಗೆ ಇರೋದು ಒಂದೇ, ಫ್ಯೂಚರಲ್ಲಿ ನಾವಿಬ್ರು ಫುಲ್ ಬಿಸ್ನೆಸ್ ವುಮೆನ್ಸ್ ಫುಲ್ ನಮಗೆ
ಸಕ್ಸಸ್ಫುಲ್ ಬಿಸ್ನೆಸ್ ವುಮೆನ್ಸ್ ಆಗಬೇಕು ಅನ್ನೋ ಆಸೆ ತುಂಬ ಇದೆ. ಅದಕ್ಕೆ ಸ್ಟ್ರಗಲ್ ಕೂಡ ಮಾಡ್ತಾ ಇದ್ದೀವಿ, ಇನ್ನೂ ಮಾಡ್ತೀವಿ, ಹೆಚ್ಚೆಚ್ಚು ಮಾಡ್ತೀವಿ. ನಿಮಗೂ ಕೂಡ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ನ ತಲುಪ ಪ್ರಯತ್ನ ಮಾಡ್ತೀವಿ.
ಮಾಡ್ತೀವಿ. ನೀವು ನಮ್ಮ ಚಿಕ್ಕಮಗಳೂರಲ್ಲಿ ನಾರ್ಮಲ್ ಆಗಿ ನನ್ನ ಮದುವೆ ಟೈಮಲ್ಲಿ, ಎಸ್ಪೆಷಲಿ ನನ್ನ ಮದುವೆ ಟೈಮಲ್ಲಿ ಚೂಡಿದಾರ್ ಹಾಕೋಬೇಕು ಈ ಮದುವೆ ಕೆಲವೊಂದು ಶಾಸ್ತ್ರಕ್ಕೆಲ್ಲ ಅಂತ ಹೇಳಿದಾಗ, ಈ ಗಂಡಿನ ಮನೆಗೆಲ್ಲ ಹೋದಾಗ ಸಣ್ಣ ಪುಟ್ಟ ಫಂಕ್ಷನಿಗೆ ಚೂಡಿದಾರ್ ಬೇಕು ಅಂದಾಗ ನಾನು ಚಿಕ್ಕಮಗಳೂರಲ್ಲಿ ಬೈ ಮಾಡೋಣ ಅಂತ ಹೋದೆ.
ಬೇಕು
2,500, 2999, 3,500. ನನ್ನ ಹತ್ರ ನಾವು ಹಾಕ್ಸಿರೋ ಸ್ಟಾಕ್ ಎಷ್ಟೋ ಬಟ್ಟೆಗಳು 3,500, 2,500 ಮೇಲೆ ಬಿಡಿ. ಚೂಡಿದಾರಲ್ಲೆಲ್ಲ 3 ಪೀಸ್ ಸೆಟ್ ನಾವು ತಗೊಳಕ್ಕೆ ಆಗಲ್ಲ ಚಿಕ್ಕಮಗಳೂರಲ್ಲಿ.
ಆಗಲ್ಲ.
ಸೊ ನಾನು ಈ ಬಿಸ್ನೆಸ್ ಒಳಗಡೆ ಕೈ ಹಾಕಿದಾಗ ಅನ್ನಿಸ್ತು, ನನ್ನ ಮದುವೆಲಿ ಇಡೀ ಮದುವೆನೇ ನಾನು ಚೂಡಿದಾರಲ್ಲೇ ಮಾಡ್ಕೊಂಡ್ಬಿಡ್ಬೋದಾಗಿತ್ತಲ್ಲ ಅಂತ ಅನ್ಸುತ್ತಿತ್ತು. ಅಷ್ಟು ಖುಷಿ ಆಯಿತು ನೋಡಿದಾಗ. ಬಟ್ ನಿಮಗೂ ಅದೇ ಪ್ರೈಸಲ್ಲಿ, ಒಳ್ಳೆ ಪ್ರೈಸಲ್ಲಿ ನಾನು ನಿಮಗೆ ಕೊಡ್ತಿದ್ದೀನಿ. ಈ ಸಲ ಕಾಫಿ ಪೌಡ್ರ್ ಕೂಡ ಚಿಕ್ಕಮಗಳೂರು ಕಾಫಿನ ನಾವು ಇನ್ಸ್ಟೆಂಟ್ ಕಾಫಿ ಪೌಡರ್ನ ಕೊಡ್ತಿದ್ದೀವಿ.
ಅದು ಆ್ಯಕ್ಚುಲಿ 140 180 ರುಪೀಸು ಬೆಲೆ ಬಾಳುತ್ತೆ ಅದು ಆ ಕಾಫಿ ಪೌಡರು. ಸೊ ನೀವು ಅದನ್ನು ಡೈರೆಕ್ಟ್ ಹಾಲನ್ನ ಬಿಸಿ ಮಾಡಿ ಕಾಫಿ ಪೌಡರ್ನ ಹಾಕಿ ಕುಡಿಯೋದಷ್ಟೇ. ಸಕ್ಕರೆ ಗಿಕ್ಕರೆ ಏನು ಆ್ಯಡ್ ಮಾಡೋಂಗಿಲ್ಲ. ಅದ್ರಲ್ಲಿ ಆಲ್ರೆಡಿ ಜಾಗ್ರಿ ಮಿಕ್ಸ್ ಆಗಿರುತ್ತೆ, ಶುಗರ್ ಮಿಕ್ಸ್ ಆಗಿಲ್ಲ ಆ್ಯಕ್ಚುಲಿ, ಅದರಲ್ಲಿ ಜಾಗ್ರಿ ಮಿಕ್ಸ್ ಆಗಿರುತ್ತೆ. ಸೊ ನೀವು ಅದನ್ನು ಯೂಸ್ ಮಾಡಬಹುದು. ಏನೇನಾದ್ರು ಹೇಳಕ್ಕಿದ್ಯಾಕ? ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ ಇಬ್ರದ್ದು.
ಇಬ್ರದ್ದು.
ಹೇಳು ಮತ್ತೆ ಏನಾದರೂ.
ಮತ್ತೆ
ಆಮೇಲೆ thank you so much ಎಲ್ಲರಿಗೂ. ಬಿಸ್ನೆಸ್ಸಿಗೆ ತುಂಬ ಜನ ಸಪೋರ್ಟ್ ಮಾಡ್ತಿದ್ದೀರಾ, ಒಳ್ಳೆ ಕಮೆಂಟು, ಒಳ್ಳೆ ರಿವ್ಯೂಸು, ವಾಟ್ಸಪ್ಪಲ್ಲಿ ಒಳ್ಳೆ ರಿವ್ಯೂ ಕೊಡ್ತಿದ್ದೀರಾ. ಏನೇ ಇದ್ರೂ ಮಿಸ್ಟೇಕ್ಸ್ ಇದ್ದರೆ ಅದನ್ನು ಹೇಳ್ತಿದ್ದೀರಾ, ನಾವು ತಿಳ್ಕೊತಿದ್ದೀವಿ. Thank you so much. ಅದ್ರ ಬಗ್ಗೆ ನಾವು ಹೇಳಂಗೆ ಇಲ್ಲ. ಹಾಂ, ಅದು ಬಿಟ್ಟು ಇವಳು ವರ್ಕ್ ಮಾಡ್ತಿದ್ದಾಳೆ, ಇವಳು ವರ್ಕಿಂಗ್ ವುಮೆನು. ಪಾಪ ಪಾಪುನು ನೋಡಿಕೊಂಡು ಮನೇನೂ ನೋಡಿಕೊಂಡು ಆಫೀಸಿಗೂ ವರ್ಕಿಗೆ ಹೋಗಿ ಬರ್ತಾಳೆ, ನೈಟ್ ಫುಲ್ಲು ಪ್ಯಾಕಿಂಗ್ ಎಲ್ಲ ಮಾಡ್ತಾಳೆ. ಸೊ ನಾನು ವರ್ಕ್ ಮಾಡ್ತೀನಿ, ವರ್ಕ್ ಮಾಡಿಕೊಂಡು ಬಿಸ್ನೆಸ್ಸಿಗೂ ಟೈಮ್ ಕೊಡ್ಕೊಂಡು ಮನೆಗೂ ಟೈಮ್ ಕೊಡ್ಕೊಂಡು, ಅಂದರೆ ಏನಂದರೆ ಇಬ್ಬರಿಗೂ ಬಿಫೋರ್ ಮ್ಯಾರೇಜ್ ಬೇರೆ ಥರನೇ ಲೈಫ್ ಇತ್ತು ನಮ್ಮದು. ಆಫ್ಟರ್ ಮ್ಯಾರೇಜ್ ಅಂದರೆ ಏನು ಬದಲಾವಣೆ ಇಲ್ಲ, ಒಂದು ಜವಾಬ್ದಾರಿ.
ಹೌದು.
ಇವಳಿಗಂತೂ ಸಿಕ್ಕಾಪಟ್ಟೆ ಪಾಪ, ಅವಳಿಗೊಬ್ಳು ನನಗಿಂತ ಟಾರ್ಚರ್ ಕೊಡೋಬ್ಳು ಮಗಳಿದ್ದಾಳೆ. ಸೊ ಸಿಕ್ಕಾಪಟ್ಟೆ ಟಾರ್ಚರ್ ರಾಣಿ ಅವಳು.
ಸೊ ನನಗೆ ನಮ್ಮಮ್ಮ ಇರೋದ್ರಿಂದ ಅಷ್ಟು ಟೆನ್ಷನ್ ಇಲ್ಲ.
ಕಷ್ಟ ಅನಿಸ್ತಿಲ್ಲ. ಇವಳು ಅಮ್ಮನೇ ಇವಳ ಜೊತೆ ಇರೋದ್ರಿಂದ ಪಾಪು ನೋಡ್ಕೊಳ್ತಾರೆ.
ನಮ್ಮಮ್ಮ ಎಲ್ಲ ನನ್ನ ಮಗಳೆಲ್ಲ ಟೇಕ್ ಕೇರ್ ಮಾಡ್ತಾರೆ.
ಸೊ ನಾನು ಎಲ್ಲರಿಗೂ ಏನಂತ ಹೇಳ್ತೀನಿ ಅಂದ್ರೆ, ಈ ವಿಡಿಯೋ ಮೂಲಕ ನೀವು ಯಾರಿಗಾರು ನೀವೇನಾದ್ರು ಬಿಸ್ನೆಸ್ ಮಾಡ್ಬೇಕಾ, ನೀವೇನಾದ್ರೂ ಮಾಡ್ಬೇಕಾ ಹೆಣ್ಮಕ್ಳಿಗೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ ನಾನು ಹೇಳ್ತಿದ್ದೀನಿ, ಇವಳನ್ನ ನನ್ನನ್ನ ನೋಡಿ ಕಲೀರಿ ಅನ್ನೋದ್ಕಿಂತ ಇನ್ಸ್ಟಾಗ್ರಾಮಲ್ಲಿ ನೀವು ಪೇಜ್ ಓಪನ್ ಮಾಡಿದಾಗ ಒಳ್ಳೇದು ನೋಡಿ.
ಹೌದು.
ಎಷ್ಟೋ ಹೆಣ್ಮಕ್ಳು ಬುಟ್ಟಿ ಬುಟ್ಟಿ ಮಾಡೋದನ್ನು ಕೂಡ ವಿಡಿಯೋ ಮಾಡಿ ಹಾಕಿ ಇವತ್ತು ಅರ್ನ್ ಮಾಡ್ತಿದ್ದಾರೆ. ಇವ್ರು ನಮಗೆ ಸಾಕ್ತಾರೆ, ಇವ್ರು ನಮಗೆ ದುಡ್ಡು ಕೊಡ್ತಾರೆ, ಇವ್ರು ನಮಗೆ ದುಡ್ಡು ಕೊಡಬೇಕು ಅನ್ನೋದ್ಕಿಂತ ನಾವು ಮಾಡ್ತೀವಿ, ನಮಗೆ ಆಗುತ್ತೆ. ಸೊ ಇವಳಿಗೂ ಅದು ತುಂಬ ಇದೆ, ನಾವು ಮಾಡ್ತೀವಿ, ನಮ್ಮ ಕೈಲಾಗುತ್ತೆ.
ಅಯ್ಯೋ ನಾವು ಡ್ರೆಸ್ ವ್ಯಾಪಾರ ಮಾಡ್ತಿದೀವಾ, ಅಯ್ಯೋ ಬುಟ್ಟಿ ಎಣಿತಿದೀವಾ ಅಂತ ನಮ್ಮನ್ನ ನಾವು ಡಿಗ್ರೇಡ್ ಮಾಡ್ಕೋಬಾರ್ದು ಯಾವತ್ತೂ.
ಮೋಟಿವೇಟ್ ಮಾಡ್ಕೋಬೇಕು.
ನಾವು ಅದ್ರಲ್ಲಿ ಏನೋ ಒಂದು ಅರ್ನ್ ಮಾಡ್ತಿದ್ವಿ, ಅದ್ರಲ್ಲಿ ನಾವೇನೋ ಒಂದು ಬೈ ಮಾಡ್ತೀವಿ, ನಾವು ಸ್ವಂತ ದುಡ್ದಿದ್ದ ದುಡ್ಡಲ್ಲಿ ಅಂದ್ರೆ ಅದಕ್ಕೆ ನಮ್ಮಷ್ಟು ಪ್ರೌಡ್ ಆಗೋರು ಯಾರೂ ಇರೋದಿಲ್ಲ.
ಹೌದೌದು, ನಂಗೆ ತುಂಬ ಜನ ಹೇಳ್ತಾರೆ, ನೀನು ನ್ಯೂಸ್ ಚಾನಲಲ್ಲೆಲ್ಲ ಆ್ಯಂಕರಿಂಗ್ ಮಾಡ್ಕೊಂಡು ಇವತ್ತು ಬಟ್ಟೆ ಬಿಸ್ನೆಸ್ಸಿಗೆ ಇಳ್ದಿದೀಯಾ ಅಂತ ಒಂದಷ್ಟು ಇರುತ್ತೆ.
ಹ್ಮ್ ಹ್ಮ್
ಅಲ್ಲ, ಮನಸ್ಥಿತಿಗಳು ನಮ್ಮ ರಿಲೇಟಿವ್ ಅಲ್ಲೇ ಇರಬಹುದು, ಯಾರ ಮನಸ್ಸಲ್ಲಾದರೂ ನಂಗೆ ಗೊತ್ತಿಲ್ಲ, ನಮ್ಮ ಸುತ್ತಮುತ್ತ ಇರೋರ ಮನಸ್ಸಲ್ಲಿ. ನಾನೇನಾದರೂ ಮಾಡ್ತೀನಿ, ನಾನು ದುಡಿತಿದ್ದೀನಿ. ನಮ್ಮಪ್ಪ ಒಂದೇ ಮಾತು ಹೇಳಿರೋದು ನಾನು ಚಿಕ್ಕ ವಯಸ್ಸಿಂದನೂ, ನೋಡು ಮಗ, ನೀನು ಇನ್ನೊಬ್ರು ಮನೆಗೆ ಹೋಗಿ ಮೆಟ್ಟು ಒತ್ಕೊಂಡು ತಲೆ ಮೇಲೆ ಇಟ್ಕೊಂಡು ಸಾಯಂಕಾಲ ದುಡ್ಡಿಸ್ಕೊಂಡು ಬಂದು ಊಟ ಮಾಡು, ಕಳ್ತನ ಮಾಡಬೇಡ, ಕದಿಬೇಡ, ಇನ್ನೊಬ್ರಿಗೆ ಮೋಸ ಮಾಡಿ ದುಡ್ಡು ತಗೋಬೇಡ, ನೀನು ಕಷ್ಟಪಟ್ಟು ಅರ್ನ್ ಮಾಡು ಅಂತ ಹೇಳ್ಬಿಟ್ಟು.
ಹ್ಮ್
ಸೊ ಹಾಗಾಗಿ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಹೆಣ್ಮಕ್ಳಿಗೂ ಹೇಳ್ತೀನಿ, ವೆರಿ ಆಲ್ the best. ನೀವೇನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಮಾಡಿ ಮಾಡಿ, ಇವತ್ತೇ ಮಾಡಿ, ಈಗಲೇ ಮಾಡಿ ಅಷ್ಟೇ. ನಾಳೆ ನಾಡಿದ್ದು ನಾವು ಆ್ಯಕ್ಚುಲಿ ನನ್ನ ಮನಸ್ಸಲ್ಲಿ ಇದ್ದಿದ್ದು ಇವಳ ಮನಸ್ಸಲ್ಲಿ ಇದ್ದಿದ್ದು ಒಂದೇ ಆಗಿದ್ದಕ್ಕೆ ಇಷ್ಟು ಬೇಗ ಸಕ್ಸಸ್ ಆಯ್ತು. ಆ್ಯಕ್ಚುಲಿ ನಾನು ಮಾಡೋಣ ಮಾಡೋಣ ಅಂತ ಅನ್ಕೊಂತಿದ್ದೆ, ಬಟ್ ಇವಳು ಓಕೆ ಮಾಡೋಣ.
ಹೌದು.
ಇವಳು ನಾನು ಕೇಳಿದೆ, ನಾನು ಅವತ್ತೊಂದು ದಿವಸ ಬಟ್ಟೆ ಬಿಸ್ನೆಸ್ ಮಾಡಬೇಕು ಅನ್ಕೊಂಡಿದ್ದೀನಿ, ನಂಗೆ ತುಂಬ ದಿವಸದಿಂದ ಆಸೆ, ಈ ಸೂರತ್ತಲ್ಲೆಲ್ಲ ಕಡಿಮೆ ಬಟ್ಟೆ ಸಿಕ್ಕುತ್ತಂತೆ, ತಂದು ತರಬೇಕು ಮಾಡಬೇಕು ಅಂತ, ಒಳ್ಳೆ ಕ್ವಾಲಿಟಿ ಡ್ರೆಸ್ ತೊಗೊಬರ್ಬೇಕು ಅಂತ.
ನನ್ನ ಮನಸ್ಸಲ್ಲೂ ಅದೇ ಇತ್ತು ತುಂಬ ದಿವಸದಿಂದ, ಬಟ್ ಮಾಡೋಕ್ಕಾಗಿರ್ಲಿಲ್ಲ ಅಂತ. ಸೊ ಇಬ್ಬರು ಸೇರಿ ಡಿಸ್ಕಷನ್ ಮಾಡಿ ಒಂದು ಮುಹೂರ್ತ ಇಟ್ಟು ಜೂಟ್ ಅನ್ಸ್ಬಿಟ್ವಿ. ಸೊ ನೀವು ಹಾಗೆ ಜೂಟ್ ಅನ್ಸ್ಬಿಡಿ.
ಆಕ್ಚುಲಿ ನಾವು ಪ್ಲಾನ್ ಮಾಡಬೇಕು ಅಂತ ಮಾಡಿದಲ್ಲ, ಬಟ್ಟೆ ಬಿಸ್ನೆಸ್ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿತ್ತು. ಇವಳು ಅಕ್ಕ ನಂಗೆ ನಾ ಹಿಂಗ ಮಾಡೋಣ ಅನ್ನಿಸ್ತಿದೆ ಕಣೆ ಅಂತ ಅಂದ್ಲು. ನನ್ನ ಮನಸ್ಸಲ್ಲಿದ್ದು ನೀನು ಹಿಂಗೆ ಹೇಳ್ತಿದ್ಯಲ್ಲ, ಪಟ್ಟ ಟ್ರೈ ಮಾಡೋಣ, ಮಾಡೇ ಬಿಡೋಣ ಅಂತ ನೆಕ್ಸ್ಟ್ ಮಾತಾಡ್ಕೊಂಡ್ವಿ. ನಮ್ದೇನು ಪ್ಲ್ಯಾನು ಇಲ್ಲ, ಏನೂ ಇಲ್ಲ. ಮಾತಾಡ್ಕೊಂಡು ನೆಕ್ಸ್ಟ್ ವೀಕೆ ಅಮೌಂಟ್ ಹಾಕಿ ಹೋಗಿ ಸೂರತ್ಗೆ ಹೋಗಿ ಬಟ್ಟೆ ಎಲ್ಲ ತೊಗೊಂಡು ಬಂದ್ಬಿಟ್ಟು ವೀಡಿಯೋ ಮಾಡಿ ಹಾಕಿದ್ದೆ. ನಾವು ಇವತ್ತು ಹೋಗೋಣ ಅವತ್ತು ಹೋಗೋಣ ಅಂತ ಪ್ಲ್ಯಾನು ಕೂಡ ನಾವು ಮಾಡಲಿಲ್ಲ.
ಚೆನ್ನಾಗಿ ರೆಸ್ಪಾನ್ಸ್ ಇತ್ತು, ಮುಂಚೆ ಇದು ಮಾಡಲಿಲ್ಲ.
ಮುಂಚೆ ನಾವು ಪ್ಲ್ಯಾನ್ ಕೂಡ ಮಾಡ್ದಲ್ಲ, ಮಾತಾಡ್ಕೊಂಡ್ವಿ, ಹೋಗಿ ತೊಗೊಂಡ್ಬಂದ್ವಿ.
ಹಾಂ, ಓಕೆ, ನಾವು ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಿದ್ದೀವಿ. Thank you so much ಎಲ್ಲರ ಲವ್ಗೂ thank you so much ಅಂತ ಹೇಳ್ತಾ ನಾವು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. Thank you, love you all. ಅದು ಬರಲಿಲ್ಲ ಅಲ್ಲ, ಹಿಂಗೆ ಮಾಡಿ last love. Okay, bye bye ಮಾಡು.